ಪಾವಗಡ ತಾಲೂಕಿನ ತಿರುಮಣಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಭಾಂಗಣದಲ್ಲಿ ಶಕ್ತಿಸ್ಥಳ ಕ್ರೆಡಿಟ್ ಕೋ ಸೊಸೈಟಿಯ ಪ್ರಥಮ ಸರ್ವ ಸದಸ್ಯರ ಸಭೆಯನ್ನ ನಡೆಸಲಾಯಿತು. ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮುಖ್ಯ ಪ್ರವರ್ತಕ ಸಾಂಬಾ ಸದಾಶಿವರೆಡ್ಡಿ ಅವರು, ಸೋಲಾರ್ ಪ್ರದೇಶದಲ್ಲಿ ಸ್ಥಾಪನೆ ಮಾಡಲಾದ ಈ ಸೊಸೈಟಿ ನಮ್ಮೆಲ್ಲರ ಹೆಮ್ಮೆಯ ಆರ್ಥಿಕ ಶಕ್ತಿ ಕೇಂದ್ರವಾಗಿ ಬೆಳೆಸಲು ತಮ್ಮೆಲ್ಲರ ಸಹಕಾರ ಮುಖ್ಯ ಎಂದರು. ಅನಂತರ ಬ್ಯಾಂಕಿನಿಂದ ದೊರೆಯುವ ಎಲ್ಲ ಸೌಲಭ್ಯಗಳನ್ನು ನಮ್ಮ ಸೊಸೈಟಿಯೇ ಪೂರೈಸಲಿದೆ ಅಂತ ಕೂಡ ಮಾಹಿತಿ ನೀಡಿದರು. ಇನ್ನು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಬೆಂಗಳೂರಿನ ಶ್ರೀನಿಧಿ ಸೌಹಾರ್ದ ಸಹಕಾರ ಬ್ಯಾಂಕ್ ಅಧ್ಯಕ್ಷರಾದ ಸದಾಶಿವರೆಡ್ಡಿ ಅವರು ಮಾತನಾಡ್ತಾ, ಸೊಸೈಟಿಯನ್ನ ಯಾವ ರೀತಿ ಬೆಳೆಸಬೇಕು, ಠೇವಣಿ ಸಾಲ ಪಡೆಯುವ ರೀತಿಯನ್ನ ವಿವರಣೆ ನೀಡಿದರು. ಇನ್ನು ಅತಿಥಿಗಳಾಗಿ ಆಗಮಿಸಿದ್ದ ನಿವೃತ್ತ ಕೆನರಾ ಬ್ಯಾಂಕ್ ಜನರಲ್ ಮ್ಯಾನೇಜರ್ ವೆಂಕಟರಾಮಯ್ಯ ಅವರು ಮಾತನಾಡಿ, ಪಾವಗಡದಲ್ಲಿ ಎಲ್ಲ ಬ್ಯಾಂಕುಗಳು ಉತ್ತಮ ವಹಿವಾಟು ಲಾಭಾಂಶವನ್ನು ಪಡೆಯುತ್ತಿವೆ, ಕಾರಣ ಪಾವಗಡ ತಾಲೂಕಿನ ಜನ ಸಹೃದಯಿಗಳು ಎಂದು ಶ್ಲಾಘನೆ ವ್ಯಕ್ತಪಡಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ RM Narasimha, doctor Parameshwar Naik, ಜ್ಯೋತಿ ಸೊಸೈಟಿಯ ಪ್ರವರ್ತಕರಾದ ಸಣ್ಣ ಕೃಷ್ಣಪ್ಪ, ಅಶೋಕ್ ಕುಮಾರ್, YM Srinivas, KM Pradeep Kumar, ಇನ್ನು ವೆಂಕಟಸ್ವಾಮಿ PV ಹಾಗೂ ರಾಮಾಂಜನೇಯಲು, ನರೇಶ್, ಗೋಪಾಲ್ ರೆಡ್ಡಿ, ಶಿವಯ್ಯ, ರಾಮರೆಡ್ಡಿ, ಪ್ರಭಾಕರ್ ರೆಡ್ಡಿ, ವೇಣುಗೋಪಾಲ್ GV, Rajagopal, Muthyalu, ಷೇರುದಾರರು ಸೇರಿದಂತೆ ಹಲವರು ಭಾಗವಹಿಸಿದ್ರು.
ಅದು 11ನೇ ತಾರೀಕು ಬಂದಿದೆ. ಯಾವಾಗ ಕನಿಷ್ಠ ಪಕ್ಷ ಒಂದು ವರ್ಷ ತಗೊಂಡಿದೆ. ಭಾಳ ಹಳೆ ತಲೆಗಳಿತ್ತು, ಭಾಳ ತೊಂದರೆಗಳಿತ್ತು. ನಾವು ಇಲ್ಲಿ ಮಾಹಿತಿ ಕೊರತೆಯಿಂದ ಕೆಲವು ಸಲ ನಾನು ಬೆಂಗಳೂರಿನಲ್ಲಿ ಬೈಲಾ ಮಾಡಿಸಿದ್ದೆ, ಅಲ್ಲಿ ತುಮಕೂರಿನಲ್ಲಿ ಅವ್ರಿಗೆ ಆಗಲಿಲ್ಲ. ತಿರುಗಿ ಹೋಗಿ ಮಾಡಿ, ತಿರುಗಿ ಹೋಗಿ ಮಾಡಿ ಕೊನೆಗೆ ಸಕ್ಸಸ್ಫುಲ್ ಆಗಿದೆ. ಇದೆ. ನೆಕ್ಸ್ಟ್ ಆಡಳಿತ ಬಂದ ಮೇಲೆ ಎಲ್ಲ ನಿಮಗೆ ವಿವರವಾಗಿ ಅಕಾರ್ಡಿಂಗ್ ಟು this ಸೂಚನಾ ಪತ್ರದ ಬಗ್ಗೆ ಮಾತ್ರ ಡಿಸ್ಕಸ್ ಮಾಡ್ತೀವಿ. ಆಮೇಲೆ ಜನರಲ್ ಬಾಡಿ ಮೀಟಿಂಗ್ ಡಿಸ್ಕಸ್ ಮಾಡ್ತೀವಿ. ಬೈಲಾ ಈಗ ಅನುಮೋದಿಸ್ಬೇಕು, ಎಲ್ಲರೂ ಅನುಮೋದಿಸ್ಬೇಕು ಬೈಲಾ.